ಧ್ಯಾನ ಧ್ಯಾನ ಮಾಡಿ ಆರೋಗ್ಯವಂತರಾಗಿ, ಐಶ್ವರ್ಯವಂತರಾಗಿ, ಶತಾಯುಷಿಗಳಾಗಿ. ಧ್ಯಾನ ಕಲಿಯಿರಿ, ಆರೋಗ್ಯವಂತರಾಗಿ, ಐಶ್ವರ್ಯವಂತರಾಗಿ, ಶತಾಯುಷಿಗಳಾಗಿ. ಧ್ಯಾನ ಕಲಿಯಿರಿ ಅಂತ ಯಾಕೆ ಹೇಳ್ತಾ ಇದ್ದೇವೆ ಎಂಬುದಾಗಿ ಹೇಳಿದರೆ, ಜೀವನದಲ್ಲಿ ಎಲ್ಲವನ್ನೂ ಕೂಡ ನಾವು ಕಲಿತೇ ಅದನ್ನು ನಮ್ಮ ಜೀವನದಲ್ಲಿ ಅಭ್ಯಾಸ ಮಾಡ್ತಾ ಬಂದಿದ್ದೇವೆ. ಯಾವುದೂ ಕೂಡ ಕಲಿಯದೆ ಬರುವುದಿಲ್ಲ. ಈಗ ಕನ್ನಡ ಭಾಷೆ, ತಂದೆ ತಾಯಿ ನಮಗೆ ಅಮ್ಮ, ಅಪ್ಪ, ಮನೆ, ಶಾಲೆ, ಹಸು, ಕರು, ಪಕ್ಷಿ ಇವೆಲ್ಲ ಹೇಳಿಕೊಟ್ಟು ಕಲಿಸಿರ್ತಾರೆ. ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ, ಪಂಚಮಹಾಭೂತ, ಹೀಗೆ ಪ್ರತಿಯೊಂದನ್ನು ತಂದೆ ತಾಯಿಗಳು ನಮಗೆ ಮತ್ತೆ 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 ಹೇಳಿ 1000 ಸಲ ಹೇಳ್ಕೊಟ್ಟಿರ್ತಾರೆ. ಅಷ್ಟು ಸಲ ಹೇಳ್ಕೊಟ್ಟಿದ್ರು ನಮಗೆ ಬಂದಿರ್ತದ? ಬರಲ್ಲ. ಅಮ್ಮ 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 ಅನ್ನ ಅಮ್ಮ ಅನ್ನ ಅಮ್ಮ ಅನ್ನ ಎಷ್ಟು ದಿವಸ ಅಮ್ಮ ಅನ್ಸಿರ್ತಾರೆ ರೀ ಮಗುಗೆ, ಎಷ್ಟು ದಿವಸ ಅಪ್ಪ ಅನ್ಸಿರ್ತಾರೆ ಅಲ್ವಾ? ಮತ್ತು ಧ್ಯಾನ ಕೂಡ ಹಾಗೆ ಅಲ್ವಾ? ಸ್ವಾಮೀಜಿ, ನಾವು 3 ವರ್ಷದಿಂದ ಧ್ಯಾನ ಮಾಡ್ತಾ ಇದ್ದೀವಿ, ಆದರೆ ಧ್ಯಾನ ಆಗಲ್ಲ. ನಾವು ಬೆಳಗಿನ ಜಾವ 3:30ಗೆ ಎದ್ದೇಳ್ತೀವಿ, 5 ನಿಮಿಷ ಧ್ಯಾನ ಮಾಡ್ತೀವಿ, ನಿದ್ದೆ ಬಂದುಬಿಡ್ತದೆ, ಮಲಗಿ ಬಿಡ್ತೇವೆ. ಹೀಗೆ ಅನೇಕರು ಅನೇಕ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಹೌದು, ಧ್ಯಾನ ಮಾಡಬೇಕು ಅಂತ ಅಪೇಕ್ಷೆ ಇದೆ, ಧ್ಯಾನ ಮಾಡೋಕ್ಕೆ ಅಂತ ಕೂತ್ಕೊಳ್ತೀರಾ, ಒಂದು 5 ನಿಮಿಷ ಮಾಡ್ತೀರಾ, ಆದರೂ ನಿದ್ದೆ ಬರ್ತದೆ, ಮಲಗಿಬಿಡ್ತೀರಾ. ಎಲ್ಲ ನಿಮ್ಮಲ್ಲಿಯೇ ಪ್ರಶ್ನೆ ಉತ್ತರ ನಿಮ್ಮಲ್ಲಿಯೇ ಇದೆ. ನಿಮಗೆ ಧ್ಯಾನ ಮಾಡಬೇಕು ಅಂತ ಮನಸ್ಸಿದೆ, 3 ಗಂಟೆ 3:30ಗೆ ಎದ್ದೇಳ್ತೀರ, 5 ನಿಮಿಷ ಧ್ಯಾನ ಮಾಡ್ತೀರ, ನಿದ್ದೆ ಬರ್ತದೆ, ಮಲಗಿಬಿಡ್ತೀರ.
ಸೊ ನಿದ್ದೆ ಯಾಕೆ ಬರ್ತದೆ? ದೇಹಕ್ಕೆ ನಿದ್ದೆ ಅಗತ್ಯ ಇರ್ತದೆ, ಬರ್ತದೆ. ದೇಹಕ್ಕೆ ಧ್ಯಾನ ಅಗತ್ಯ ಇದ್ದರೆ ಧ್ಯಾನ ಮಾಡ್ತಾ ಇತ್ತು. ದೇಹಕ್ಕೆ ಈಗ ನಿದ್ದೆ ಅಗತ್ಯ ಇದೆ, ಅದಕ್ಕೆ ನಿದ್ದೆ ಮಾಡುತ್ತೆ. ಹಾಗಾದರೆ ಧ್ಯಾನ ಮಾಡ್ಬೇಕಾದ್ರೆ ಏನು ಮಾಡಬೇಕು? ಮೊದಲು ಸಫಿಷಿಯೆಂಟಾಗಿ ನಿದ್ದೆ ಮಾಡಬೇಕು. ನಮಗೆ ಸರಿಯಾಗಿ ನಿದ್ದೆ ಆಗಬೇಕಾದ್ರೆ 8 ಗಂಟೆ ನಿದ್ದೆ ಆಗಬೇಕು. ನೀವು ಬೆಳಗಿನ ಜಾವ 3:30 4 ಗಂಟೆ ಎದ್ದು ಧ್ಯಾನ ಮಾಡಬೇಕಾದ್ರೆ ರಾತ್ರಿ 8 ಗಂಟೆಗೆ ಮಲ್ಕೋಬೇಕು. ಗೊತ್ತಾಯ್ತಾ? ರಾತ್ರಿ 8 ಗಂಟೆಗೆ ಮಲಿಕೊಂಡ್ರೆ ಬೆಳಿಗ್ಗೆ 3, 3:30ಗೆ ಎದ್ದೇಳ್ತೀರಾ, ಆಗ ಧ್ಯಾನ ಮಾಡ್ತೀರಾ, ನಿದ್ದೆ ಬರಲ್ಲ, ಧ್ಯಾನಕ್ಕೆ ಕೂತೇ ಇರ್ತೀರ. ಏನು ಕೆಲವರು ಹೇಳ್ತಾರೆ, ಸ್ವಾಮೀಜಿ ನಾವು ಎಚ್ಚರವಾಗಿ ಇರ್ತೀವಿ ಆದರೆ ಧ್ಯಾನ ಆಗಲ್ಲ. ಹೌದಾ? ಎಚ್ಚರವಾಗೇ ಇರ್ತೀರಿ, ಧ್ಯಾನ ಮಾಡೋಕ್ಕೆ ಅಂತ ಕಣ್ಮುಚ್ಕೊಂಡು ಕೂತ್ಕೊತೀರಿ, ಏಕಾಂತ ಇರ್ತದೆ, ನಿಶ್ಶಬ್ದ ಇರ್ತದೆ, ಆದರೂ ಧ್ಯಾನ ಆಗಲ್ಲ. ಯಾಕೆ? ಗೊತ್ತಿಲ್ಲ. ಧ್ಯಾನ ಹೇಗೆ ಮಾಡಬೇಕು ಅಂತ ಗೊತ್ತಿರಬೇಕಲ್ವಾ? ಧ್ಯಾನ ಮಾಡೋದು ಗೊತ್ತಿದ್ರೆ ತಾನೇ ಧ್ಯಾನ ಮಾಡೋಕ್ಕೆ ಬರೋದು. ಧ್ಯಾನ ಮಾಡೋದು ಗೊತ್ತಿಲ್ಲದೆ ನಾನು ಧ್ಯಾನ ಮಾಡ್ತೀನಿ ಅಂತ ಕೂತ್ಕೊಂಡ್ರೆ ಹೆಂಗೆ ಧ್ಯಾನ ಆಗ್ತದೆ? ಈಗ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ಬೇಕು, ಆ ಊರು ದಾರಿ, ಆ ಊರು ಎಷ್ಟು ದೂರ ಅದ? ಈಗ ಬೆಂಗಳೂರಿಂದ ದಿಲ್ಲಿ ಎಷ್ಟು ದೂರ ಅದ, ಎಷ್ಟು ಸಮಯ ಬೇಕು? ರೈಲಲ್ಲಿ ಎಷ್ಟು ಸಮಯ, ಕಾರಲ್ಲಿ ಎಷ್ಟು ಸಮಯ, ಬಸ್ಸಲ್ಲಿ ಎಷ್ಟು ಸಮಯ, ವಿಮಾನದಲ್ಲಿ ಎಷ್ಟು ಸಮಯ, ಹೆಲಿಕಾಪ್ಟರ್ನಲ್ಲಿ ಎಷ್ಟು ಸಮಯ, ಎಲ್ಲ ತಿಳ್ಕೊಬೇಕಲ್ವ? ಮತ್ತು ಯಾವುದ್ರಲ್ಲಿ ಹೋಗ್ತೀರಿ? ಏನು ನಡ್ಕೊಂಡು ಹೋಗ್ತೀರಾ, ಬಸ್ಸಾಗ ಹೋಗ್ತೀರಾ, ವಿಮಾನದಾಗ ಹೋಗ್ತೀರೋ, ಟ್ರೈನ್ದಾಗ ಹೋಗ್ತೀರೋ, ಬೇಕಲ್ವಾ? ಹಾಗೆ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ಬೇಕಾದ್ರೂ ಕೂಡ ಎಷ್ಟೆಲ್ಲ ಆಲೋಚನೆ, ವ್ಯವಸ್ಥೆ, ಪ್ರಯತ್ನ ಎಲ್ಲ ಮಾಡ್ತೀರಲ್ವಾ? ಬೆಂಗಳೂರು ಟು ದೆಹಲಿ ಹೋಗ್ಬೇಕಾದ್ರೆ ಬಸ್ಸಲ್ಲಿ ಹೋಗೋಕ್ಕೆ ರಿಸರ್ವೇಷನ್ನು, ದುಡ್ಡು, ವ್ಯವಸ್ಥೆ ಎಲ್ಲ ಮಾಡ್ಕೋತೀರಲ್ವಾ? ಟ್ರೈನಲ್ಲಿ ಹೋಗೋಕ್ಕೆ ರಿಸರ್ವೇಷನ್ನು, ದುಡ್ಡು ಕೊಟ್ಟು ಏನೇನು ಬೇಕು ಎಲ್ಲ ವ್ಯವಸ್ಥೆ ಮಾಡ್ಕೊತೀರಲ್ವಾ? ವಿಮಾನದಲ್ಲಿ ಹೋಗೋಕ್ಕೆ ಏನೇನು ಬೇಕು ವ್ಯವಸ್ಥೆ ಮಾಡ್ಕೊತೀರಲ್ವಾ? ಹಾಗೆ ಧ್ಯಾನ ಮಾಡಬೇಕಾದ್ರೂ ಕೂಡ ವ್ಯವಸ್ಥೆ ಮಾಡ್ಕೋಬೇಕು. ಧ್ಯಾನವನ್ನು ಗೊತ್ತಿದ್ದವರಿಂದ ಸಮಕ್ಷಮ ಹೋಗಿ ಕಲಿತ್ರೆ ಧ್ಯಾನ ಬರ್ತದೆ, ಇಲ್ಲದೆ ಹೋದರೆ ಬರಲ್ಲ. ಈಗ ಉತ್ತರ ಕರ್ನಾಟಕದವರು ಜೋಳದ ರೊಟ್ಟಿ ಲೀಲಾಜಾಲವಾಗಿ ಮಾಡ್ತೀರಿ, ರಾಗಿ ಮುದ್ದೆ ಮಾಡ್ತೀರಾ? ಬರಲ್ಲ. ರಾಗಿ ಹಿಟ್ಟೆ ನೋಡಿಲ್ಲ ಸ್ವಾಮೀಜಿ ಅಂತೀರ. ಬೆಂಗಳೂರಿನವರು ಜೋಳದ ರೊಟ್ಟಿ ಮಾಡ್ತೀರಾ ಅಂದರೆ ಇಲ್ಲ ಸ್ವಾಮೀಜಿ, ನಾವು ಜೋಳನೇ ಮಾಡಿಲ್ಲ, ಜೋಳ ಉಣ್ಣಲ್ಲ. ಹೌದಾ?
ಇವ್ರು ಜೋಳದ ರೊಟ್ಟಿ ಮಾಡಬೇಕಾದ್ರೆ ಜೋಳದ ಹಿಟ್ಟು ತರಬೇಕು, ಕಲಸ್ಬೇಕು. ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ಮಾಡ್ದಂಗೆ ಜೋಳದ ರೊಟ್ಟಿನೂ ಮಾಡೋಕ್ಕೆ ಪ್ರಯತ್ನ ಮಾಡಬೇಕು. ಹಾಗೆ ಉತ್ತರ ಕರ್ನಾಟಕದವ್ರು ರಾಗಿ ಮುದ್ದೆ ಮಾಡಬೇಕು ಅಂದರೆ ರಾಗಿ ಹಿಟ್ಟು ತರಬೇಕು, ಅದೇನೇನು ಪ್ರಯತ್ನ ತಿಳ್ಕೊಬೇಕು, ಮಾಡಬೇಕು, ರಾಗಿ ಮುದ್ದೆ ಬರ್ತದೆ. ಹಾಗೆ ಜೀವನದಲ್ಲಿ ಕಲಿಯದೆ ಯಾವುದು ಬರುವುದಿಲ್ಲ. ಧ್ಯಾನನೂ ಕೂಡ ಅಷ್ಟೇ, ಕಲಿತ್ರೆ ಧ್ಯಾನ ಆಗ್ತದೆ. ಈಗ ನೋಡ್ರಿ, ಬಸವಣ್ಣನವ್ರು ವಚನದಲ್ಲಿ ಹೇಳ್ತಾರೆ ಏನಂತ? ಮರವನೇರಿದ ಮರ್ಕಟನಂತೆ ಹಲವು ಕೊಂಬೆಗೆ ಹಾಯುತ್ತಲಿದೆ, ಬೆಂದ ಮನವ ನಾನೆಂತು ನಂಬುವೆನಯ್ಯ. ನನ್ನ ಮನಸ್ಸು ಮಂಗ ಕೊಂಬೆಯಿಂದ ಕೊಂಬೆಗೆ, ಮರದಿಂದ ಮರಕ್ಕೆ ಹಾರ್ತತೆ ಅಂತ ಬಸವಣ್ಣನವ್ರು ಅಂತಾರೆ. ಆ ಪ್ರಕಾರ ಏನು ಬಸವಣ್ಣವ್ರ ಮನಸ್ಸನ್ನು ಏನಂದರು? ಮಂಗ ಅಂದರು. ಮನಸ್ಸು ಮಂಗನಂಗೆ ಮರದಿಂದ ಮರಕ್ಕೆ ಹಾರ್ತದೆ ಅಂದರು. ಅಕ್ಕ ಮಹಾದೇವರು ಒಂದು ವಚನದಲ್ಲಿ ಹೇಳ್ತಾರೆ, ಅವಾಗಳು ಎನ್ನ ಮನ ಉದರಕ್ಕೆ ಹರಿಯುವುದು. ನನ್ನ ಮನಸ್ಸು ಹಸಿವು ಹಸಿವು ಊಟ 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 ಅಂತ ಕೇಳ್ತತೆ ಅಂತಾರೆ ಅಕ್ಕ ಮಹಾದೇವಿ. ನಿಜವಾಗಿ ಅವರೆಂದು ಊಟ ಅಂತ ಹೇಳಿದವರಲ್ಲ. ಯಾಕೆ? ಹಸಿವೇ ನೀನು ನಿಲ್ಲು ನಿಲ್ಲು, ತೃಷೆಯೇ ನೀನು ನಿಲ್ಲು ನಿಲ್ಲು, ಕಾಮವೇ ನೀನು ನಿಲ್ಲು ನಿಲ್ಲು, ಕ್ರೋಧವೇ ನೀನು ನಿಲ್ಲು ನಿಲ್ಲು, ಮದವೇ ನೀನು ನಿಲ್ಲು ನಿಲ್ಲು, ಮತ್ಸರವೇ ನೀನು ನಿಲ್ಲು ನಿಲ್ಲು, ಸಚರಾಚರವೇ ನೀನು ನಿಲ್ಲು ನಿಲ್ಲು. ಚನ್ನಮಲ್ಲಿಕಾರ್ಜುನ ದೇವರ ಬಳಿಗೆ ಅವಸರದ ಓಲೆಯನ್ನು ಒಯ್ಯುತ್ತಲಿದ್ದೇನೆ. ಇದು ಅಕ್ಕ ಮಹಾದೇವರು ಧ್ಯಾನ ತಪಸ್ಸು ಮಾಡಿದ ರೀತಿ. ಏನು ಹೇಳ್ತಾರೆ? ಒಂದು ವಚನದಲ್ಲಿ ಹೇಳಿದ್ರು, ಅವಾಗಳು ಎನ್ನ ಮನ ಉದರಕ್ಕೆ ಹರಿಯುವುದು ಅಂತೇಳಿ. ಧ್ಯಾನ ತಪಸ್ಸು ಕೂತ್ಕೊಂಡಾಗ ಹಸುವಾಗ್ತಿತ್ತು. ಹಸುವಾದಾಗ ಅಕ್ಕ ಮಹಾದೇವರೇನಂತಾರೆ? ಹಸಿವೇ ನೀನು ನಿಲ್ಲು ನಿಲ್ಲು, ತೃಷೆಯೇ ನೀನು ನಿಲ್ಲು ನಿಲ್ಲು. ಹಸುವಾಗಿದೆಯಾ ಸ್ವಲ್ಪ ದೂರ ನಿಲ್ಲು, ಬಾಯಾರಿಕೆ ಆಗಿದೆಯಾ ನೀನು ನಿಲ್ಲು, ಕಾಮವೇ ಅಪೇಕ್ಷೆಯೇ ನೀನು ನಿಲ್ಲು ನಿಲ್ಲು ನಿಲ್ಲು, ಕ್ರೋಧವೇ ಕೋಪವೇ ನೀನು ದೂರ ನಿಲ್ಲು, ಲೋಭ ನನಗೆ ನನಗೆ ಅದು ದೂರ ನಿಲ್ಲು, ಮೋಹ ಅಟ್ಯಾಚ್ಮೆಂಟ್ ನೀನು ದೂರ ಇರು, ತಂದೆ ತಾಯಿ ಬಂಧು ಬಳಗ ಊರು ಎಲ್ಲ ದೂರ ಇರಿ. ಮದವೇ ನಾನು ರತ್ನಪಡಿ ಮುತ್ತು ರತ್ನ ವಜ್ರ ವೈಡೂರ್ಯ ಪಚ್ಚೆ ಹವಳ ಮುತ್ತು ರತ್ನ ವಜ್ರ ವೈಡೂರ್ಯ ವಂಗ ರತ್ನಪಡಿ ವ್ಯಾಪಾರಿಯ ಮಗಳು, ಶ್ರೀಮಂತ ಆಗರ್ಭ ಶ್ರೀಮಂತನ ಮಗಳು. ಈ ಭಾವನೆ ದೂರ ನಿಲ್ಲು. ಸಚರಾಚರವೇ ನೀನು ನಿಲ್ಲು ನಿಲ್ಲು. ಎಲ್ಲರಿಗೆ ನಾನು ಕೈ ಮುಗಿದು ಹೇಳ್ತಾ ಇದ್ದೇನೆ, ನಾನು ಚನ್ನಮಲ್ಲಿಕಾರ್ಜುನ ದೇವರ ದೇವನ ಬಳಿಗೆ ಅವಸರದ ಓಲೆಯನ್ನು ಒಯ್ಯುತ್ತಲಿದ್ದೇನೆ. ನನ್ನ ಗುರುಗಳು ಗುರುಲಿಂಗ ದೇವರು ಚನ್ನಮಲ್ಲಿಕಾರ್ಜುನ ದೇವರಿಗೆ ಒಂದು ಪತ್ರ ಕೊಟ್ಟಿದ್ದಾರೆ. ನಾನು ಚನ್ನಮಲ್ಲಿಕಾರ್ಜುನ ದೇವರಿಗೆ ಅರ್ಜೆಂಟಾಗಿ ತುರ್ತು ಪತ್ರ ತೆಗೆದುಕೊಂಡು ಹೋಗ್ತಾ ಇದ್ದೇನೆ, ಆದ ಕಾರಣ ನೀವೆಲ್ಲ ದೂರ ಇರಿ. ನೋಡಿದ್ರ ಅಕ್ಕ ಮಹಾದೇವರ ತಪಸ್ಸು ಯಾವ ರೀತಿಯಾಗಿದೆ. ಅವರು ಧ್ಯಾನ ತಪಸ್ಸು ಮಾಡುವ ಕಾಲಕ್ಕೆ ಹಸುವಾಯಿತು, ಬಾಯಾರಿಕೆ ಆಯಿತು, ದೂರ ನಿಲ್ಲು ನಿಲ್ಲು ಅಂದರು. ನಿದ್ರೆ ದೂರ ನಿಲ್ಲು ನಿಲ್ಲು ಅಂದರು. ಹಸಿವೆ ತೃಷೆ ನಿದ್ರೆಗಳನ್ನು ದೂರ ಇರಿ ಅಂತ ಅವರು ಧ್ಯಾನ ಮಾಡಿದರು. ಅರಿಷಡ್ವರ್ಗಗಳನ್ನು ದೂರ ನಿಲ್ಲಿಸಿದರು. ಆದ ಕಾರಣವಾಗಿ ಇಂಥ ವಚನ ಅವರ ಅಂತರಂಗದಿಂದ ಬಂತು. ಆ ಕಾರಣವಾಗಿ ಅಕ್ಕ ಮಹಾದೇವರು ಚನ್ನಮಲ್ಲಿಕಾರ್ಜುನ ದೇವರನ್ನು ಸಾಕ್ಷಾತ್ಕಾರ ಮಾಡಿಕೊಂಡರು. ಆದ ಕಾರಣ ಅಕ್ಕ ಮಹಾದೇವರು 12ನೇ ಶತಮಾನದಲ್ಲಿ ಹೋದಲ್ಲಿ ಬಂದಲ್ಲಿ ಲಕ್ಷ ಲಕ್ಷ ಜನರ ಅನಾರೋಗ್ಯಗಳನ್ನು ಗುಣ ಮಾಡ್ತಾ ಇದ್ರು. ಆ ತಾಯಿ, ಆ ಗುರು, ಲೋಕದ ಗುರು, ವಿಶ್ವಗುರು ಅಕ್ಕ ಮಹಾದೇವರ ದರ್ಶನ ಭಾಗ್ಯ ನಮಗೆ ಸಿಗ್ತದ ಅಂತೇಳಿ ಲಕ್ಷ ಲಕ್ಷ ಜನ ಹಂಬಲಿಸ್ತಾ ಇದ್ರು. ಯಾರ್ಯಾರು ಬರ್ತಾರೆ, ಬಂದವರು ಎಲ್ಲರ ಅನಾರೋಗ್ಯಗಳನ್ನು ಗುಣ ಮಾಡ್ತಾ ಇದ್ರು. ಬಂದವರ ಎಲ್ಲ ಆಸೆ ಹಂಬಲಗಳನ್ನು ಪೂರ್ಣ ಮಾಡ್ತಾ ಇದ್ರು. ಅವರೆಲ್ಲರಿಗೆ ಅನುಗ್ರಹವನ್ನು ಮಾಡಿದಂಥ ಮಹಾತಾಯಿ, ಲೋಕದ ಗುರು, ಲೋಕೈಕ ಗುರು, ಏಕಮೇವಾದ್ವಿತೀಯರು ಅಕ್ಕ ಮಹಾದೇವಿಯವರು. ಅಕ್ಕ ಮಹಾದೇವರು ಯಾಕೆ ಜಗತ್ತಿನ ವಿಶ್ವಗುರುಗಳಾದರು, ಅಕ್ಕ ಮಹಾದೇವರು ಯಾಕಂತ ತಪಸ್ಸು ಮಾಡಿದ್ರು ಅಂತ ಹೇಳಿದರೆ ಏನು ಹೇಳ್ತಾರೆ ಅವರು? ಅರಿಷಡ್ವರ್ಗಗಳಿಗೆ, ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರಗಳಿಗೆ ನೀವು ದೂರ ನಿಲ್ಲಿ ಅಂತಾರೆ. ಹಸಿವೆ ತೃಷಿ, ಹಸಿವು ಬಾಯಾರಿಕೆ ನಿದ್ರೆಗಳಿಗೆ ಏನಂತಾರೆ? ನೀವು ದೂರ ನಿಲ್ಲಿ ಅಂತಾರೆ. ಹಾಗೆ ಯಾರಿಗೆ ಧ್ಯಾನ ಮಾಡಬೇಕಂತ ಹಂಬಲ ಇರ್ತದೆ, ಯಾರಿಗೆ ಏನೇನು ಪಡ್ಕೊಳ್ಬೇಕು ಅಂತ ಹಂಬಲ ಇರ್ತದೆ, ಅವರು ಈಗ ನೋಡಿ ನಮ್ಮ ವಿಶ್ವಗುರು ಅಕ್ಕ ಮಹಾದೇವರು ಯಾವ ರೀತಿಯಾಗಿ ತಪಸ್ಸು ಮಾಡಿದರು ಆ ರೀತಿಯಾಗಿ ತಪಸ್ಸು ಮಾಡಿದವರು ಅಟ್ಟೆ ಹೋಯ್ತು, ಧ್ಯಾನ ಮಾಡಿರಿ. ಸ್ವಾಮೀಜಿ ನಾವು ಧ್ಯಾನ ಮಾಡೋಕ್ಕೆ ಅಂತ ಕೂತ್ಕೋತೀವಿ ಸ್ವಾಮೀಜಿ, ಧ್ಯಾನನೇ ಆಗಲ್ಲ, ಮನಸ್ಸು ಎಲ್ಲೆಲ್ಲೋ ಹೋಗ್ತದೆ, ಧ್ಯಾನ ಆಗಲ್ಲ. ಹೌದಲ್ವಾ? ಧ್ಯಾನ ಆಗಲ್ಲ. ಯಾರು ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಬೆಲ್ ಬಟನ್ ಒತ್ತಿ, ಆಲ್ ಬಟನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮಲ್ಲಿ ವಾಟ್ಸಪ್ ಮೂಲಕ ಈ ವಿಡಿಯೋಗಳನ್ನು 20ರಿಂದ 40 ಜನರಿಗೆ ಕಡ್ಡಾಯವಾಗಿ ಕಳಿಸಿ. ಅದು ಪುಣ್ಯ, ಧ್ಯಾನ ಬರ್ತದೆ, ಕಳಿಸಿ. ಅಕ್ಕ ಮಹಾದೇವಿಯವರು ನಿಮ್ಮಂಗೆ ಧ್ಯಾನ ಆಗಲ್ಲ ಅಂತ ಕುಂತ್ಕೊಂಡ್ರೇನು? ಶರಾವತಿ ನದಿ, ಜೋಗ ಜಲಪಾತ, ಹೊಳೆ ದಂಡೆಯಲ್ಲಿ ಅಲ್ಲಿ ಮದಿಯಲ್ಲಿ ಹೊಳೆಯಲ್ಲಿ ಮುಳುಗಿದ್ರು, ಬಂಡೆ ಮೇಲೆ ಧ್ಯಾನಕ್ಕೆ ತಪಸ್ಸು ಕೂತರು. ಯಾಕೆ ಮನಸ್ಸು ನಾನು ಹೇಳ್ದಂಗೆ ಕೇಳಲ್ಲ, ನಾನು ಚನ್ನಮಲ್ಲಿಕಾರ್ಜುನ ದೇವರನ್ನು ಪಡ್ಕೊಂಡೇ ತೀರ್ತೀನಿ ಅಂತೇಳಿ ಪರಮಾತ್ಮನ ಸಾಕ್ಷಾತ್ಕಾರಕ್ಕಾಗಿ ದೃಢವಾಗಿ ತಪಸ್ಸು ಕೂತರು. ಹಾಗೆ ಧ್ಯಾನ ಯಾಕೆ ಆಗಲ್ಲ ಅಂತ ನೀವು ದೃಢವಾಗಿ ಕೂತ್ಕೋಬೇಕು. ಅಂದ್ರೆ ಧ್ಯಾನ ಬರ್ತದ. ಧ್ಯಾನ ಆಗಲ್ಲ. ಯಾಕಾಗಲ್ಲ? ಕಲ್ತಿಲ್ಲ, ಗೊತ್ತಿಲ್ಲ. ಗೊತ್ತಿದ್ದವ್ರ ಹತ್ರ ಗೊತ್ತು ಮಾಡ್ಕೊಳ್ಳಿ, ಕಲ್ತ್ಕೊಳ್ಳಿ, ಬರ್ತದೆ. ಈಗ ಮಗು 1ನೇ ಕ್ಲಾಸಿಂದ SSLCವರೆಗೂ ಕಲಿಯೋಕ್ಕೆ ಎಷ್ಟು ವರ್ಷ ಓದ್ತದೆ? ಎಷ್ಟು ಫೀಸ್ ಕೊಡ್ತೀರಾ? ಎಷ್ಟು ವರ್ಷ ಹೋಗ್ತದೆ? ಮಧ್ಯಾಹ್ನ ಉಚಿತವಾಗಿ ಸಿಗ್ತದೇನ್ರಪ್ಪ? ಅಲ್ಲಪ್ಪ, ಮಗು SLC ಓದ್ತು, 1ನೇ ಕ್ಲಾಸಿಂದ SLCವರೆಗೆ ಎಷ್ಟು ದುಡ್ಡು ಖರ್ಚು ಮಾಡ್ತು, ಎಷ್ಟು ಆಯುಷ್ಯ ಹೋಯ್ತು, ಎಷ್ಟು ವರ್ಷಗಳು ಹೋದವು. ಓಲಿ SLC pass ಆದ್ರೆ ಕೆಲಸ ಸಿಕ್ಬಿಡ್ತಾ? ವರ್ಷಗಳೇ ಓದ್ವಲ್ಲಪ್ಪ, 15 ವರ್ಷಗಳು ಹೋದವು ಅಲ್ವಾ? ಎಷ್ಟು ದುಡ್ಡು ಖರ್ಚಾಯಿತು, ಮತ್ತು ಕೆಲಸ ಸಿಕ್ಬಿಡ್ತಾ? ಮತ್ತು ಧ್ಯಾನ ಕಣ್ಮುಚ್ಕೊಂಡು ಕೂತ್ಕೊಂಡ್ಬಿಟ್ಟೆ ಧ್ಯಾನ ಆಗಬೇಕು ಒಂದು ನಿಮಿಷಕ್ಕೆ ಅಂದ್ರೆ ಧ್ಯಾನ ಆಗ್ತತ? ಎಲ್ಲಿ ಗುರು ಇರ್ತಾನೆ, ಗುರು ಇದ್ದಲ್ಲಿಗೆ ಹೋಗ್ಬೇಕು, ಖರ್ಚು ಮಾಡಬೇಕು, ಕಾಸ ಪುಕ್ಸಟ್ಟೆ ಯಾವುದು ಬರೋದಿಲ್ಲ. ಜೀವನದಲ್ಲಿ ಉಚಿತವಾಗಿ ಯಾವುದು ಸಿಗೋದಿಲ್ಲ, ಕೊಡಬೇಕು. ಅದಕ್ಕೆ ಸಲ್ಲುವ ಕಾಣಿಕೆಯನ್ನು, ಫೀಸನ್ನು, ಶುಲ್ಕವನ್ನು ಭರಿಸ್ಬೇಕು. ಗುರುಗಳೇ ನನಗೆ ಕಲಿಸಿ ದೃಢವಾಗಿ ಬಂದು ಕೂತ್ಕೋಬೇಕು ಅಂದ್ರೆ ಧ್ಯಾನ ಬರ್ತದೆ. ಇಲ್ಲದೆ ಹೋದರೆ ಧ್ಯಾನ ಬರಲ್ಲ. ಗೊತ್ತಾಯ್ತಾ? ಧ್ಯಾನ ಆಗಲ್ಲ, ಧ್ಯಾನ ಆಗಲ್ಲ ಅಂದರೆ ಧ್ಯಾನ ಗೊತ್ತು ಮಾಡ್ಕೋಬೇಕು. ಗಣಿತ ಬರಲ್ಲ, ಗಣಿತ ಬರಲ್ಲ ಅಂದರೆ ಗಣಿತ ಮಾಡೋ ಪಾಠ ಮೇಟ್ರ ಕೂತ್ಕೋಬೇಕು, ಹೋಗಿ ಫೀಸ್ ಕಟ್ಟಬೇಕು, ಗಣಿತ ಅಧ್ಯಾಪಕರಲ್ಲಿ ಹೋಗಿ ಕೂತ್ಕೋಬೇಕು. ಫಿಸಿಕ್ಸ್ ಬರಲ್ಲ, ಫಿಸಿಕ್ಸ್ ಬರಲ್ಲ ಅಂದರೆ ಫಿಸಿಕ್ಸ್ ಪಾಠ ಮಾಡೋ ಅಧ್ಯಾಪಕರ ಹತ್ರಕ್ಕೆ ಹೋಗಿ ಫೀಸ್ ಕೊಡಬೇಕು, ಶಾಲೆಗೆ ಹೋಗ್ಬೇಕು, ಕೂತ್ಕೋಬೇಕು, ಆಗ ಫಿಸಿಕ್ಸ್ ಬರ್ತದೆ. ಎಲ್ಲವೂ ಹಂಗೆ ಅಲ್ವಾ? ಮತ್ತು ಧ್ಯಾನನೂ ಹಂಗೆ ಅಲ್ವಾ? ನಾನು ಕಣ್ಮುಚ್ಕೊಂಡು ಕೂತ್ಕೊಂಡ್ಬಿಡ್ತೀನಿ, ಧ್ಯಾನ ಆಗ್ಬಿಡ್ತದೆ. ಆಹಾ, ಎಷ್ಟು ಧ್ಯಾನವನ್ನು ಎಷ್ಟು ಸರಳವಾಗಿ ತಿಳ್ಕೊಂಡ್ಬಿಟ್ಟಿದ್ದೀರಲ್ಲ. ಬರೀ ಕಣ್ಮುಚ್ಕೊಂಡು ಕೂತ್ಕೊಂಡ್ರೆ ಧ್ಯಾನ ಆಗಿಬಿಡ್ತದ? ಇದು ಮನಸ್ಸು. ಮನಸ್ಸು ಅದ್ಭುತ ಶಕ್ತಿಯಲ್ಲಿರ್ತಕ್ಕಂಥದ್ದು. ಈ ಮನಸ್ಸನ್ನು ಅದು ಮಂಗ ಅಂದರೆ ಅದು ಮಂಗ, ಅದು ನಾಯಿ ಅಂದರೆ ಅದು ನಾಯಿ, ಅದು ಹಸು ಅಂದರೆ ಹಸು. ಅದನ್ನು ನೀವು ಬ್ರಹ್ಮ ಪರಮಾತ್ಮ ಅಂದರೆ ಪರಮಾತ್ಮ. ಮನಸ್ಸು ಏನು ಬೇಕಾದರೂ ಆಗ್ತದ. ಆ ಏನು ಬೇಕಾದರೂ ಆಗುವ ಮನಸ್ಸಿಗೆ ಆ ಟ್ರೈನಿಂಗ್, ಆ ತರಬೇತಿ, ಆ ಮಾರ್ಗದರ್ಶನ ಕೊಡಬೇಕು. ಮನಸ್ಸಿಗೆ ಆ ಮಾರ್ಗದರ್ಶನ ಕೊಟ್ಟರೆ ಮನಸ್ಸೇನಾಗ್ತದ? ಮಹಾದೇವ ಆಗ್ತದೆ. ಮನಸ್ಸೇನಾಗ್ತದೆ? ಬೇಕಾದೆಲ್ಲ ತಂದು ಕೊಡ್ತದೆ. ನಮ್ಗೆ ಏನೇನು ಬೇಕು ಎಲ್ಲವನ್ನು ಇದೇ ಮನಸ್ಸು ನಮಗೆ ತಂದು ಕೊಡ್ತದೆ. ಅದನ್ನು ತಿಳ್ಕೋಬೇಕು, ಕಲ್ತ್ಕೋಬೇಕು, ಅಭ್ಯಾಸ ಮಾಡಬೇಕು, ಸಾಧನೆ ಮಾಡಬೇಕು.
ಬೇಕಾದ ಕೊಡ್ತದೆ ಮನಸ್ಸು. ಎಲ್ಲೆಲ್ಲ ಹೋಗ್ಬೇಕಾಗಿಲ್ಲ, ಬೇಕು ಬೇಕು ಅಂತೇಳಿ ಖರ್ಚು ಮಾಡಿಕೊಂಡು, ಹಣ ಖರ್ಚು ಮಾಡಿಕೊಂಡು. ನಮ್ಮ ದೇಹದ ಒಳಗ ಮನಸ್ಸು ಪರಮಾತ್ಮ ಕೊಟ್ಟಿದ್ದಾನೆ. ಯಾವ ಮನಸ್ಸನ್ನು ಆ ಸೃಷ್ಟಿ, ಆ ಶಕ್ತಿ, ಆ ಪರಬ್ರಹ್ಮ, ಅಬೋರ್ಡ್ ಆಫ್ ಬ್ರಹ್ಮ ನಮಗೆ ಕೊಟ್ಟಿದೆಯೋ, ಈ ಮನಸ್ಸನ್ನು ನೀನು ಸಾಧನೆ ಮಾಡಿ ಪಡ್ಕೊಳ್ಳೋ ಕೊಟ್ಟಿದ್ದಾನೆ ಅಂತ ಅದ್ಭುತ ಶಕ್ತಿ ಮನಸ್ಸಿಗಿದೆ. ಏನು ಅದ್ಭುತ ಶಕ್ತಿ? ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಭೂಮಿ ಮತ್ತು ಸೂರ್ಯ ಬಹಳ ದೂರದಲ್ಲದವಲ್ವಾ? ಭೂಮಿ, ಚಂದ್ರ ಬಹಳ ದೂರದಲ್ಲಿದೆವಲ್ವಾ? ಆ ಸೂರ್ಯನಿಂದ ಸೂರ್ಯನ ಕಿರಣ ಬೆಳಕು ಬರ್ತದಲ್ಲ, ಅದು ಈ ಭೂಮಿಗೆ ಬರೋಕ್ಕೆ 8 ನಿಮಿಷ ತಗೋತದೆ. ಎಷ್ಟು ವೇಗದಲ್ಲಿ ಬರ್ತದೆ ಅದು ಬೆಳಕು ಗೊತ್ತಿದೆಯಾ? ಸೂರ್ಯನ ಬೆಳಕು ಒಂದು ಸೆಕೆಂಡಿಗೆ, ನಿಮಿಷಕ್ಕೆಲ್ಲ, ಗಂಟೆಗಲ್ಲ. ನಮ್ಮದು ಟ್ರೈನು, ಬಸ್ಸು, ವಿಮಾನ ಗಂಟೆ ಲೆಕ್ಕ. ಆದರೆ ಸೂರ್ಯನ ಬೆಳಕಿದೆಯಲ್ಲ, ಅದು ಸೆಕೆಂಡಿನ ಲೆಕ್ಕ, ನಿಮಿಷದ ಲೆಕ್ಕನೂ ಅಲ್ಲ. ಒಂದು ಸೆಕೆಂಡಿಗೆ 1,96,000 ಕಿಲೋಮೀಟ್ರ್ ವೇಗದಲ್ಲಿ ಬರ್ತದೆ ಬೆಳಕು. ಇಷ್ಟು ವೇಗದಲ್ಲಿ ಬರುವುದನ್ನು ಯಾವುದಾದ್ರೂ ಮನುಷ್ಯ ನಿರ್ಮಾಣ ಮಾಡಿದಾನೆಯೇ? ಆ ಸೃಷ್ಟಿ ನಿರ್ಮಾಣ ಮಾಡಿದೆ. ಆ ಸೃಷ್ಟಿ ನಿರ್ಮಾಣ ಮಾಡಿದೆ. ಒಂದು ಸೆಕೆಂಡಿಗೆ 1,96,000 ಕಿಲೋಮೀಟರ್ ವೇಗದಲ್ಲಿ ಬರ್ತದೆ ಭೂಮಿಯ ಕಡೆಗೆ ಮತ್ತು ಸುತ್ತೆಲ್ಲ ಕಡೆಗೆ. ಬರೀ ಭೂಮಿಗಷ್ಟೇ ಬೆಳಕು ಕೊಡಲ್ಲ ಸೂರ್ಯ. ಸೂರ್ಯನ ಬೆಳಕು ಸುತ್ತೆಲ್ಲ ಎಲ್ಲೆಲ್ಲಿ ಪ್ರಸರಿಸ್ತದೋ ಅಲ್ಲೆಲ್ಲ ಬೆಳಕು ಹೋಗ್ತದೆ. ಅದು ಈ ಭೂಮಿಗೆ ಬರೋಕ್ಕೆ 8 ನಿಮಿಷ ತಗೋತದೆ. ಒಂದು ಸೆಕೆಂಡಿಗೆ 1,96,000 ಕಿಲೋಮೀಟರ್ ವೇಗದಲ್ಲಿ ಬರ್ತದ. ಇದು ಬೆಳಕಿನ ಶಕ್ತಿ. ಇಂಥ ಬೆಳಕಿನ ಶಕ್ತಿಯನ್ನು ಕಂಡಿಡಿದವ್ರು ಯಾರು? ಯಾರು? ಅವರು ನೊಬೆಲ್ ಪ್ರಶಸ್ತಿ ಬಂದಿದೆ. ಈ ಬೆಳಕಿನ ಕಿರಣ ಇದಾವಲ್ಲ, ಅದನ್ನು ಒಂದು ಬೆಳಕಿನ ಕಿರಣದ ಶಕ್ತಿಯನ್ನು ತಗೊಂಡು ಅದನ್ನು ವಿಭಜನೆ ಮಾಡಿದರು. ಅದು 24 ವಿಭಜನೆ ಆಯಿತು. ಆ ವಿಭಜನೆಯಲ್ಲಿ ಒಂದನ್ನು ತೆಗೆದುಕೊಂಡ್ರು, ಅದನ್ನು ಪೊಟ್ಯಾಷಿಯಂ ಪರ್ಮ್ಯಾಂಗನೇಟ್ ಹಾಕಿ ಸಿಡಿಸಿದ್ರು, ಸ್ಫೋಟಿಸಿದ್ರು. ಆ ಸ್ಫೋಟಿಸಿದ್ರೆ ಏನಾಗುತ್ತದೋ, ಸ್ಫೋಟ ಆಯ್ತಲ್ಲ, ಆ ಸ್ಫೋಟದಿಂದ ನಾವು ವಾಸ ಮಾಡ್ತಾ ಇರೋ ಭೂಮಿಯನ್ನು 30 ಸಲ ಸುಟ್ಟು ಭಸ್ಮ ಮಾಡ್ತದೆ. ಯಾವುದು? ಸೂರ್ಯನ ಎಲ್ಲ ಕಿರಣಗಳಲ್ಲ, ಸೂರ್ಯನಿಂದ ಬರ್ತಾ ಇರ್ತಕ್ಕಂಥ ಒಂದು ಕಿರಣದ ಶಕ್ತಿಯನ್ನು ತೆಗೆದುಕೊಂಡು ಅದನ್ನು 24 ವಿಭಜನೆ ಮಾಡಿದಾಗ, ಆ ಒಂದು ವಿಭಜನೆಯನ್ನು ಸ್ಫೋಟಿಸಿದಾಗ ಆ ಸ್ಫೋಟ ಈ ಭೂಮಿಯನ್ನು ಒಂದು ಸ್ಫೋಟಕ್ಕೆ 30 ಸಲ ಸುಟ್ಟು ಭಸ್ಮ ಮಾಡ್ತದೆ. ಇದು ಒಂದೀಟು ಬೆಳಕಿನ ಶಕ್ತಿ.
ಇನ್ನು ಇಡೀ ಬೆಳಕಿನ ಶಕ್ತಿ ಎಷ್ಟಿರ್ಬೇಕು ತಿಳ್ಕೊರಿ. ಈ ಶಕ್ತಿ ಸೂರ್ಯನ ಬೆಳಕಿಗಿದೆ, ಸೃಷ್ಟಿ ಕೊಟ್ಟಿದೆ. ಆ ಸೃಷ್ಟಿ ಆ ಪರಮಾತ್ಮ ನಮಗೂ ಕೊಟ್ಟಿದ್ದಾನೆ, ಪ್ರತಿಯೊಬ್ಬರ ಮನಸ್ಸಿಗೂ ಕೊಟ್ಟಿದ್ದಾನೆ. ಸೂರ್ಯನ ಬೆಳಕು ಭೂಮಿಗೆ ಬರೋಕ್ಕೆ ಎಷ್ಟು ಬೇಕು ನಿಮಿಷ? 8 ನಿಮಿಷ. ಸೆಕೆಂಡ್ಗೆ ಎಷ್ಟು ಬೇಗ? 1,96,000 ಕಿಲೋಮೀಟ್ರ್ ಬೇಗ. ನಮ್ಮ ಮನಸ್ಸಿಗೆ, ನಮ್ಮ ಕಣ್ಣಿಗೆ ಪರಮಾತ್ಮ ಎಷ್ಟು ಶಕ್ತಿ ಕೊಟ್ಟಿದ್ದಾನೆ ಗೊತ್ತಾ? ಹೊರಗೆ ಬರ್ರಿ ನೋಡ್ರಿ, ಸೂರ್ಯನ ಕಣ್ಣು ನೋಡಿ ಬಿಡ್ತದ ಇಲ್ಲ? ಕೂಡಲೇ ರೆಪ್ಪೆ ಹೊಡಿಟ್ರೆ ಸೂರ್ಯ ನೋಡ್ತದ ಇಲ್ಲ? ನಮ್ಮ ಕಣ್ಣು ಸೂರ್ಯನನ್ನು ನೋಡಲಿಕ್ಕೆ ಒಂದು ಸೆಕೆಂಡ್ ಸಾಕು. ಸೂರ್ಯನ ಬೆಳಕು ಭೂಮಿಗೆ ಬರಲಿಕ್ಕೆ 8 ನಿಮಿಷ ಬೇಕು. ಹಾಗಾದರೆ ನಮ್ಮ ಕಣ್ಣಿನ ನೋಟ ಸೂರ್ಯನಿಗೆ ಯಾವ ವೇಗದಲ್ಲಿ ಹೋಯಿತು ಸೂರ್ಯನ ನೋಡಕ್ಕೆ? ಇತ್ತೇನೆ ಸೆಕೆಂಡ್ ನೋಡಿಬಿಡುತ್ತು. ನಮ್ಮ ಮನಸ್ಸು ಸೂರ್ಯನನ್ನು, ಚಂದ್ರನನ್ನು, 3,500 ಕೋಟಿ ನಕ್ಷತ್ರಗಳನ್ನು ಒಂದು ಸೆಕೆಂಡ್ಗೆ ಹಿಂಗೆಲ್ಲ ನೋಡ್ಕೊಂಡು ಬಂದ್ಬಿಡ್ತದೆ. ಬರ್ತದಲ್ವ? ಹೌದು ಸ್ವಾಮೀಜಿ, ಬರ್ತದೆ. ಮತ್ತು ಎಂಥ ಅದ್ಭುತ ಶಕ್ತಿಯನ್ನು ಪರಮಾತ್ಮ ನಮ್ಮ ಮನಸ್ಸಿಗೂ ಕೊಟ್ಟಿದ್ದಾನೆ, ನಮ್ಮ ಕಣ್ಣಿಗೂ ಕೊಟ್ಟಿದ್ದಾನೆ. ದೇವರು ನಮ್ಗೆ ಏನು ಕೊಟ್ಟಿಲ್ಲ ಅಂತಿರಲ್ರಿ? ಆ ಸೃಷ್ಟಿ ಶಕ್ತಿ ಮನುಷ್ಯನಿಗೆ ಏನು ಕೊಟ್ಟಿಲ್ಲ ಅಂತಿರಲ್ರಿ? ಇಷ್ಟೆಲ್ಲ ದೇವರು ನಮಗೆ ಕೊಟ್ಟಿರ್ಬೇಕಾದ್ರೆ ಈ ಮನಸ್ಸು ಏನು ಕೇಳಿದರೂ ನಮಗೆ ಕೊಡ್ತದೆ, ಅದನ್ನು ಪಡ್ಕೊಳ್ಳೋದೇ ಗೊತ್ತಿಲ್ವಲ್ರಿ ನಿಮಗೆ? ಪಡ್ಕೊಳ್ಳೋದು ಕಲೀರಿ. ನಮ್ಮ ಕಣ್ಣಿಗೆ ಎಷ್ಟು ಶಕ್ತಿ ಅದ, ನಮ್ಮ ಮನಸ್ಸಿಗೆ ಎಷ್ಟು ಶಕ್ತಿ ಇದೆ, ನಮ್ಮ ಇಂದ್ರಿಯಗಳಿಗೆ ಎಷ್ಟು ಶಕ್ತಿ ಇದೆ, ನಮ್ಮ ಬುದ್ಧಿಗೆ ಎಷ್ಟು ಶಕ್ತಿ ಇದೆ ತಿಳ್ಕೊಳ್ರಿ. ತಿಳ್ಕೊಂಡು ಸಾಧನೆ ಮಾಡ್ರಿ. ಎಂಥ ಅದ್ಭುತ ಶಕ್ತಿ ಇರ್ತಕ್ಕಂಥ ಈ ಮನಸ್ಸನ್ನು ನಾವು ಕೇಳಿದರೆ ನಾವೇನು ಕೇಳಿದರೂ ಕೊಡ್ತದ್ರಿ. ನಾವು ಬಡವರಲ್ರಿ, ನಾವು ಸುಮ್ಮನೆ ಭಾವನೆ ಮಾಡ್ಕೊಂಡಿದ್ದೀವಿ ಬಡವರು ಅಂತ. ಯಾಕೆ ಗೊತ್ತಿಲ್ಲದೆ ಇರೋದಕ್ಕೆ. ನಮ್ಮ ಮನಸ್ಸು ಏನು ಅಂತ ನಾವು ಗೊತ್ತಿಲ್ಲ ಅಲ್ರಿ. ಬಸವಣ್ಣನವರೇ ಮನಸ್ಸನ್ನು ಮಂಗ ಅಂದರು, ನಾಯಿ ಅಂದರು, ಹಸು ಅಂದರು. ಬಸವಣ್ಣನವ್ರು ಏನೋ ಅಂದ್ಬಿಟ್ರು, ಆದರೆ ನಮ್ಮ ಮನಸ್ಸು ಮಂಗ ಅಲ್ಲ ರೀ, ನಮ್ಮ ಮನಸ್ಸು ನಾಯಿ ಅಲ್ಲ, ನಮ್ಮ ಮನಸ್ಸು ಹಸು ಅಲ್ಲ, ನಮ್ಮ ಮನಸ್ಸು ಬ್ರಹ್ಮ, ನಮ್ಮ ಮನಸ್ಸು ದೇವರು. ನಮ್ಮ ಮನಸ್ಸು ಯಾವ ಶಕ್ತಿ ನೀವು ಮನಸ್ಸಿಗೆ ಆರೋಪ ಮಾಡಿದರೆ ಆ ಶಕ್ತಿ ಆ ಮನಸ್ಸಿಗೆ ಬರ್ತದೆ. ಆ ಸಾಧನೆಯನ್ನು ನಮ್ಮ ಮನಸ್ಸಿಗೆ ನಾವು ಕಲಿಸ್ಬೇಕು. ಕಲಿಸಿದರೆ ನಮ್ಗೇನು ಬೇಕು ಎಲ್ಲವನ್ನು ಆ ಮನಸ್ಸು ನಮ್ಮ ಮುಂದೆ ತಂದು ಕೊಟ್ಬಿಡ್ತದ್ರಿ, ಖಂಡಿತ ತಂದು ಕೊಡ್ತದ್ರಿ. ನಾನು ಸುಮ್ಮನೆ ಒಂದು ಪುಟ್ಟ ಉದಾಹರಣೆ ಕೊಡ್ತೀನಿ.
ಹಿಂಗೆ ವಿಡಿಯೋ ಮಾಡೋಕ್ಕೆ ಅಂತೇಳಿ ಕೂತ್ಕೋತೀವಿ ನಾವು ಪ್ರತಿದಿನ ಬೆಳಿಗ್ಗೆ, ಸಂಜೆ, ಮಧ್ಯಾಹ್ನ, ಯಾವ ವೇಳೆಗೆ ಆ ವೇಳೆಗೆ. ಆ ವೇಳೆಯಲ್ಲಿ ಅನೇಕ ಆಟೋ ಶಬ್ದಗಳಾಗ್ತದೆ, ಏನೇನೋ ಹಾರನ್ ಶಬ್ದಗಳಾಗ್ತದೆ, ವಾಹನಗಳ ಶಬ್ದ ಆಗ್ತದೆ, ನಾಯಿ ಬೊಗಳೋ ಶಬ್ದ ಆಗ್ತದೆ, ಏನೇನೋ ಶಬ್ದ ಆಗ್ತದೆ. ಆಗ ನಾವು ವಿಶ್ವಶಕ್ತಿಗೆ ಪ್ರಾರ್ಥನೆ ಮಾಡ್ತೇವೆ. ವಿಶ್ವಶಕ್ತಿಗೆ ಅನಂತ ಕೋಟಿ ವಂದನೆಗಳು, ವಿಶ್ವಶಕ್ತಿಗೆ ಅನಂತ ಕೋಟಿ ಕೃತಜ್ಞತೆಗಳು. ನಾವು ವಿಡಿಯೋ ಮಾಡ್ತಾ ಇದ್ದೇವೆ, ನಮಗೆ ನಿಶ್ಶಬ್ದವನ್ನು ಕೊಡಿ. ನಾವೆಲ್ಲ ಆವರಣವನ್ನು ಎಲ್ಲ ಕಡೆ ನಮ್ಮ ಸ್ಟುಡಿಯೋ ಮಾಡ್ಕೊಳ್ಳೋಕ್ಕಾಗತ್ತಾ? ವಿಶ್ವಶಕ್ತಿಯೇ ನಿಮಗೆ ವಂದನೆಗಳು, ವಿಶ್ವಶಕ್ತಿಯೇ ನಿಮಗೆ ಕೋಟಿ ಕೋಟಿ ಕೃತಜ್ಞತೆಗಳು, ನನಗೆ ನಿಶ್ಶಬ್ದವನ್ನು ಕೊಡಿ ಅಂತ ಹೇಳ್ತಿದ್ದಂಗೆ ನೋಡ್ರಿ, ಇಡೀ ವಿಡಿಯೋ ನೋಡಿದಿರಿ ನೀವೆಲ್ಲ, ನೋಡ್ತಾ ಇದ್ದೀರಿ. ಎಲ್ಲಿಯಾದರೂ ಶಬ್ದ ಇದೆಯೇನ್ರಿ? ಆ ಸೃಷ್ಟಿ ನನಗೆ ಅನುಗ್ರಹ ಮಾಡಲಿಲ್ವೇನ್ರಿ? ನಿಶ್ಶಬ್ದದಲ್ಲಿ ನಾನು ವಿಡಿಯೋ ಮಾಡಿಲ್ವಾ? ನಿಶ್ಶಬ್ದದಲ್ಲಿ ನನ್ನ ವಾಯ್ಸನ್ನು, ನನ್ನ ಧ್ವನಿಯನ್ನು ನೀವು ಕೇಳ್ತಾ ಇಲ್ವಾ? ಅದನ್ನು ಆ ವಿಶ್ವಶಕ್ತಿ ನನಗೆ ಅನುಗ್ರಹಿಸ್ಲಿಲ್ವಾ? ವಿಶ್ವಶಕ್ತಿ ನಮ್ಮ ಅಪ್ಪ ಅವ್ವ ಆದರೆ ನಿಮಗೂ ವಿಶ್ವಶಕ್ತಿ ಅಪ್ಪ ಅವ್ವ ಕಣ್ರಿ. ನಾವೆಲ್ಲ ವಿಶ್ವಶಕ್ತಿಯ ಸಂತಾನ. ಬೇಡ್ರಿ, ನಮ್ಮ ಮನಸ್ಸಿಗೆ ಆರೋಪ ಮಾಡ್ರಿ. ಏನು ಬೇಕು ಎಲ್ಲವನ್ನು ಆ ಮನಸ್ಸು ನಮಗೆ ತಂದು ಕೊಡ್ತದೆ. ಆ ವಿಶ್ವಗುರುವಿಗೆ, ಆ ವಿಶ್ವಶಕ್ತಿಗೆ ಅನಂತ ಕೋಟಿ ವಂದನೆಗಳು, ಅನಂತ ಕೋಟಿ ಕೃತಜ್ಞತೆಗಳು. ಇದು ಮನಸ್ಸಿನ ಅದ್ಭುತ ಶಕ್ತಿ. ಸಾಧನೆ ಮಾಡಿ, ಧ್ಯಾನ ಮಾಡಿ, ತಪಸ್ಸು ಮಾಡಿ. ಈ ಸಾಧನೆ ಧ್ಯಾನವನ್ನು 50 ವರ್ಷ ನಾವು ಮಾಡಿದ್ದೀವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನನ್ನು ಒತ್ತಿ, ಶೇರ್ ಮಾಡಿ.